Hi guys, welcome or welcome back to our YouTube channel. ಇವಾಗ ಡ್ಯೂಟಿಗೆ ಹೊಂಟೀನಿ. ಬೆಳಗ್ಗೆನೇ ಬೇಗ ಎದ್ದು ಎಲ್ಲ ಟಿಫಿನ್ನು, ಆಮೇಲೆ ಮಧ್ಯಾಹ್ನಕ್ಕೆ ಲಂಚ್ ಎಲ್ಲ ಮಾಡ್ಕೊಂಡಿದ್ದೆ. ಇದು ನಮ್ಮದು KR Puram bridge. ಇಲ್ಲಿ ಹೊಂಟ್ರನ ಒಂಥರ ಏನೋ ಮಸ್ತ್ ಇರುತ್ತೆ. ಲ್ಯಾಬ್ ರೀಚ್ ಆದೆ, ಕ್ಲೀನ್ ಮಾಡ್ತಾಯಿದ್ರು ಅಂತಂದು ಆಚೆ ಕುಂತಿದ್ದೆ. ಹಾಯ್, ಇವಾಗ ಜಸ್ಟ್ ಲ್ಯಾಬಿಗೆ ಬಂದೆ ನಾನು. ಸಿಸ್ಟಮ್ ಅದು ಆನ್ ಮಾಡಿಕೊಂಡೆ. ಹೌಸ್ ಕೀಪಿಂಗ್ ಅವ್ರು ಬಂದಿದ್ದರು. ಸೊ ಅವ್ರು ಕ್ಲೀನ್ ಮಾಡತ್ತಿದ್ರು ಅಂತಂದು ಹೊರಗಿದ್ದೆ. ಅದಕ್ಕೆ ಇವಾಗ ವೀಡಿಯೋ ಮಾಡತ್ತೀನಿ. ಸಿಸ್ಟಮ್ ಎಲ್ಲ ಆನ್ ಮಾಡಿ ನೆಕ್ಸ್ಟು ಎಪ್ರಾನ್ ಹಾಕ್ಕೋಬೇಕಲ್ಲ, ಎಪ್ರಾನ್ ಅದು ಹಾಕ್ಕೊಂಡು ಮುಂದಿಲ್ದು ಕೆಲಸ ಮಾಡಬೇಕು. ಪೇಷಂಟ್ ಬರ್ತಾರೆ. ಸೊ ಇಷ್ಟೈತೆ ನೋಡಿರಿ ನಂದು ರುಟೀನು. ಏನು ಇದು ಏನು ವೀಡಿಯೋ ಅಂತಂದ್ರೆ ನಮ್ದು ಇವಾಗ ಅವರು ಡ್ಯೂಟಿಗೆ ಹೋದಾಗ ಅವ್ರದಲ್ಲಿ ಏನೇನು ಎಕ್ಸ್ಪೀರಿಯೆನ್ಸ್ ಆಗುತ್ತೋ ಅದನ್ನು ಅವ್ರು ಹೇಳ್ತಾರೆ. ನಂದೇನು ಇಲ್ಲಿ ಏನು ವರ್ಕ್ ಮಾಡ್ತೀನಿ ಏನು ಅಂತ ನಾನು ತೋರಿಸ್ಕೊಡ್ತೀನಿ. ಎರಡು ಮಿಕ್ಸಪ್ ಮಾಡಿ ಒನ್ ವ್ಲಾಗ್ನ ನಾವು ಹಾಕಬೇಕು ಅಂತ ಅಂದ್ಕೊಂಡಿವಿ. ಸೊ ಹಾಗಾಗಿ ನಿನ್ನೆ ಹೇಳ್ದಂಗೆ ಇನ್ಮೇಲಿಂದ ವೀಡಿಯೋ ಕಂಟಿನ್ಯೂ ಆಗಿ ಬರ್ತಾವೆ. ಏನೇನು ಎಕ್ಸ್ಪೀರಿಯೆನ್ಸ್ ಆಗುತ್ತೆ, ಹೊಸದು ಏನು, ಹೆಂಗೆ ಎಂತ ಎಲ್ಲ ಗೊತ್ತಾಗ್ತೈತಿ. ಸೊ ಬರ್ರಿ, ನಮ್ಮ ವೀಡಿಯೋಗೆ ಸಪೋರ್ಟ್ ಮಾಡಿರಿ. ಇದು ಬಿಟ್ಟರೆ ಮತ್ತೇನು ಕೇಳಲ್ಲ. ಪೇಷಂಟ್ ಅದು ಬರ್ತಾರೆ, ಮತ್ತು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ.
600 ಇದೆ ಸರ್, 600.
600.
ಅವ್ರೇನು ಪ್ರೈಸ್ ಕೊಟ್ಟಿರ್ತಾರೆ ನಾವು ಹೇಳ್ಬೇಕು ಸರ್.
ಅದೇ ಥರ ನಾವು 350, 400 ಅಂತ.
ಗೊತ್ತಿಲ್ಲ ಸರ್ ನಮಗೆ.
ಬೇರೆ ಪ್ರೈಸಸ್ ಇದೆಯಾ?
ಇಲ್ಲ ಸರ್, ಅದು ಸಿಂಗಲ್ ಇಲ್ಲ. ಹ್ಞೂ. ಅದು ವೀಕೆಂಡ್ ಬಂದರೆ ನಿಮ್ಗೆ 250 ಸಿಗುತ್ತೆ.
ಎರಡು ಲಿಕ್ವಿಡ್.
ಲಿಕ್ವಿಡ್ ಮಾತ್ರ. ಹಾಂ, FBS fasting 10 rupees ಆಗುತ್ತೆ. 260 ರುಪೀಸಲ್ಲಿ ಮುಗಿಯುತ್ತೆ. Every week Saturday and Sunday.
9. ಹಾಂ.
Okay.
Next ಇವ್ರು ಬಂದರು, ಬೆಳಗ್ಗೆ ಕೇಳ್ಕೊಂಡು ಹೋಗಿದ್ರು ಅವರು. ಸೊ ಹಾಗಾಗಿ ನೆಕ್ಸ್ಟ್ ಪೇಷಂಟ್ಗೆ ಡ್ರಾ ಮಾಡಿದ್ರೆ ಆತಂತಂದು ಬ್ಲಡ್ ಡ್ರಾ ಮಾಡತ್ತಿದ್ದೆ. ಬ್ಲಡ್ ಡ್ರಾ ಮಾಮೂಲಿ ಪ್ಯಾಕೇಜ್ ತೊಗೊಂಡಿದ್ರು ಅವರು. ಸೊ ಹಾಗಾಗಿ ಅದನ್ನು ಮಾಡತ್ತಿದ್ದೆ. ನಮ್ಮ ಲ್ಯಾಬ್ ಬಗ್ಗೆ ಆಗಲಿ, ನಮ್ಮ ಇದ್ರ ಬಗ್ಗೆ ಆಗಲಿ ಏನೂ ಎಕ್ಸ್ಪ್ಲೇನ್ ಮಾಡಬಾರ್ದು ಅಂತ ಹೇಳಾರ. ಇದನ್ನು ಪದೇ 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 ಹೇಳತ್ತೀನಿ, ಯಾಕಂದ್ರೆ ಅದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತಲ್ಲ. ನಾನು ಇದು ವೀಡಿಯೋ ಮಾಡಾತಿದ್ದ ತಪ್ಪು ಅಂಥದ್ರಾಗ ವೀಡಿಯೋ ಮಾಡಾತ್ತೀನಿ.
ನೋಡೋಣ ಈ ವಿಡಿಯೋ ಅಪ್ಲೋಡ್ ಆದಮೇಲೆ ಯಾರ್ಯಾರ್ದು ರಿಯಾಕ್ಷನ್ ಹೆಂಗಿರುತ್ತೆ ನಮ್ಮ ಲ್ಯಾಬ್ ಒಳಗೆ ಅಂತ. ಮೇ ಬಿ ಈ ಕ್ಲಿಪ್ಸ್ ಡಿಲೀಟ್ ಆಗಬಹುದು, ಆಗದೇನೆ ಇರ್ಬೋದು, ಹೇಳೋಕ್ಕಾಗಲ್ಲ. ನೋಡೋಣ ರೀ, ಏನೋ ರಿಸ್ಕ್ ತೊಗೊಂಡು ಮಾಡೀನಿ, ಗೊತ್ತಿಲ್ಲ. ನಮ್ಮ ಲ್ಯಾಬಲ್ಲಿರೋರು ನೋಡಲ್ಲ ಅನ್ಕೊತೀನಿ ನಾನು. ನನ್ನ ಫ್ರೆಂಡ್ ಸರ್ಕಲ್ ನೋಡ್ತಾರೆ, ಬಟ್ ನಮ್ಮ ಲ್ಯಾಬಲ್ಲಿರೋ ಟೀಮ್ ಲೀಡ್ರ್ ಅವ್ರು ಯಾರೂ ನೋಡಲ್ಲ ಅಂತ ಅಂದ್ಕೊಂಡು ಧೈರ್ಯ ಆದಮೇಲೆ ಅಪ್ಲೋಡ್ ಮಾಡತ್ತೀನಿ. ಏನಾಗುತ್ತೋ ಗೊತ್ತಿಲ್ಲ. ಆದರೆ ಆಲ್ಮೋಸ್ಟ್ ಏನೇನು ನೇಮ್ ಕಾಣೋವೆಲ್ಲನೂ ನಾನು ಬ್ಲರ್ ಮಾಡೀನಿ, ಅದು ಅಂಥ ರಿಸ್ಕ್ ಏನೂ ಇರಲ್ಲ ಅಂತ ಅನ್ಕೊತೀನಿ. ಆಮೇಲೆ ಅವಾಗಿನ ಥರ ಇವಾಗ ಫ್ರೀಯಾಗಿ ವೀಡಿಯೋ ಮಾಡೋಕ್ಕೂ ಆಗಲ್ಲ ನನಗೆ. ಲ್ಯಾಬಲ್ಲಿ ಅಟ್ಲೀಸ್ಟ್ ಅವಾಗ ಮೊಬೈಲ್ ಹಿಡ್ಕೊಂಡು ಅದು ಕೂರ್ತಿದ್ವಿ, ಇವಾಗ ಕ್ಯಾಮ್ರಾ ಹಾಕಿರೋದ್ರಿಂದ ಏನು ಮೊಬೈಲದು ಜಾಸ್ತಿ ಹಿಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಸೊ ಅದು ನಿನ್ನೆ ಧೈರ್ಯ ಮಾಡಿ, ಅಂದರೆ ನಿನ್ನೆ ಅಂದರೆ ನಾನು ಇವತ್ತು ವಾಯ್ಸ್ ಓವರ್ ಕೊಡತ್ತೀನಲ್ಲ, ಸೊ ಹಾಗಾಗಿ ನಿನ್ನೆ ಅಂತ ಹೇಳತ್ತೀನಿ. ನಿನ್ನೆದಿದು ವೀಡಿಯೋ ಇಷ್ಟಿತ್ತು ನೋಡ್ರಿಪ್ಪ.
ಯೂರಿನ್ ಇದೆ ಆ ಪ್ಯಾಕೇಜಲ್ಲಿ, ಯೂರಿನ್ ಇದೆ, ಯೂರಿನ್ ಕೊಡಬೇಕು.
ಹ್ಞೂ ಸರಿ, ಮೊಬೈಲ್ ತೊಗೊಂಬರ್ತೀನಿ ಆಮೇಲೆ.
ಅಂದರೆ ಫಾಸ್ಟಿಂಗ್ ಯೂರಿನ್ ಇದೆ, ಇವಾಗ ಯೂರಿನ್ ಕೊಟ್ಬಿಡಿ.
ಯೂರಿನ್ ಕೊಡು.
ಹಾಂ, ಒಂದು ನಿಮಿಷ, ನೇಮ್ ಬರ್ದು ಕೊಡ್ತೀನಿ.
ಲಾಸ್ಟ್ ಟೈಮ್ ತೊಗೊಳ್ತಾ ಇರ್ಲಿಲ್ವಲ್ಲ ಯೂರಿನ್?
ಪ್ಯಾಕೇಜ್ ತೊಗೊಂಡಿದ್ದೀರಲ್ವ, ಪ್ಯಾಕೇಜಲ್ಲಿ ಇದೆ ಅದು.
ಹಾಂ, ಪ್ಯಾಕೇಜಲ್ಲಿ ಸರಿ ಆಯಿತು.
ಹಾಂ, ಏಜ್ ಎಷ್ಟು?
76.
ಅದಕ್ಕೆಲ್ಲ ನೇಮ್ ಬರೆದು ಆಮೇಲೆ ಟ್ಯೂಬ್ಸು ಬ್ಲಡ್ ಡ್ರಾ ಅದು ಮಾಡಿದ್ನಲ್ಲ, ಸೊ ಅದಕ್ಕೆಲ್ಲ ನೇಮು ಮತ್ತು ಏಜು ಎಲ್ಲ ಕಂಪಲ್ಸರಿ ಬರೀಬೇಕು.
ಇದು ಟೈಟಾಗಿ ಕ್ಲೋಸ್ ಮಾಡಿ ಇದರಲ್ಲಿ ಹಾಕ್ಬಿಡಿ.
ಆಮೇಲೆ ಬಿಲ್ ಆದಮೇಲೆ ನಮ್ಮದು ಬಾರ್ಕೋಡ್ ಬರುತ್ತೆ, ಬಾರ್ಕೋಡ್ ಪೇಸ್ಟ್ ಮಾಡಿದರೆ ಅಂದರೆ ಆ ಬಾರ್ಕೋಡ್ ಮೇಲೆ ಅವ್ರದ್ದು ನೇಮು, ಆಮೇಲೆ ಏಜು, ಆಮೇಲೆ ಎಲ್ಲಿ ನಂಬರ್ ಬರುತ್ತೆ, ಒಂದು ಸೀರಿಯಲ್ ನಂಬರ್, ಅದು ಪ್ರಿಂಟಾಗಿ ಬರುತ್ತೆ. ಅದನ್ನು ಪೇಸ್ಟ್ ಮಾಡಿದರೆ ಮುಗೀತು ಇಷ್ಟು ಪ್ರೊಸೀಜರು. ಇಷ್ಟಿತ್ತು ನೋಡಿರಿ ನಮ್ಮದು ಲ್ಯಾಬ್ ಡೈಲಿ ರುಟೀನ್ ಇಷ್ಟ ಇರುತ್ತೆ ನಮ್ಮದು ಅಷ್ಟೇ. ಮತ್ತಿನ್ನೇನು ಹೇಳಬೇಕು, ಜಾಸ್ತಿ ಎಕ್ಸ್ಪೋಸ್ ಮಾಡೋಂಗಿಲ್ಲ ಲ್ಯಾಬ್ನ. ಸೊ ಹಾಗಾಗಿ ಇಷ್ಟ. ನಾಳೆಯಿಂದ ಇದು ವಿಡಿಯೋ ಈ ಥರ ಸಿಗಲ್ಲ ನಿಮಗೆ.
ಡೈಲಿ ನನಗೆ ಅಭ್ಯಾಸ ಆಗಿ ಹೋಗ್ಬಿಟ್ಟೈತಿ ಇದು. 3:30, 3:35ಗೆ ಹಿಂಗೆ ಟೀ ಕುಡಿಯೋಷ್ಟರಲ್ಲಿ ಹೋಗಿ ತೊಗೊಂಬಂದು ಟೀ ಎಲ್ಲ ಕುಡಿಯೋಷ್ಟ್ರಲ್ಲಿ ಟೈಮ್ ಆಗೋಗುತ್ತೆ 4 o'clock. So logout ಮಾಡಿ ಬರೋದಷ್ಟೇ.
ಇವಾಗ 3:52 ಆಗಿದೆ. 4 o'clock ನನ್ನ ಡ್ಯೂಟಿ ಮುಗೀತು. ಸೊ ಹಂಗಾಗಿ ಎಪ್ರಾನೆಲ್ಲ ತೆಗೆದು ಕೂತೀನಿ. 4 o'clock ಆದ ತಕ್ಷಣ ಪಟ್ಟಂತ ಲಾಗೌಟ್ ಮಾಡಿ ಮನೆಗೆ ಹೋಗೋದು. ಬರುವಾಗ ನಾನು ಇಷ್ಟು ಟೈಮ್ ನೋಡ್ತೀನಿ ಎಲ್ಲ ಗೊತ್ತಿಲ್ಲ, ಬಟ್ ಡ್ಯೂಟಿ ಎಷ್ಟೊತ್ತಿಗೆ ಮುಗಿತೈತೆ ಅನ್ನೋದು ಮಾತ್ರ ಟೈಮ್ ಕೌಂಟ್ ಮಾಡ್ತಾನೆ ಇರ್ತೀನಿ. 3 ಗಂಟೆ ಮೇಲೆ ಆತಂದ್ರೆ ಈ ವಿಡಿಯೋ ನಾನು ಮನೆಗೆ ಹೋಗಿ ಕಂಟಿನ್ಯೂ ಮಾಡ್ತೀನಿ. ಅವ್ರೇನು ಮಾಡ್ಕೊಂಬಂದಿರ್ತಾರೆ ಅದ್ರ ನೆಕ್ಸ್ಟು ಅವ್ರದ್ದು ವೀಡಿಯೋ ಅಟ್ಯಾಚ್ ಮಾಡ್ತೀನಿ. ಆಮೇಲೆ ಅವ್ರದ್ದು ವೀಡಿಯೋ ಆದಮೇಲೆ ನಾವಿಬ್ಬರು ಮನ್ಯಾಗ ಏನು ಮಾಡ್ತೀವಿ ಆ ವಿಡಿಯೋ ಕ್ಲಿಪ್ನ ಆ್ಯಡ್ ಮಾಡ್ತೀನಿ. ಮನೆಗೆ ಹೋಗಿ ಸಿಗ್ತೀನಿ, ಬಾಯ್.
ಇವಾಗ ಜಸ್ಟ್ ಮನೆಗೆ ಬಂದೆ ನೋಡಿರಿ. ಆಲ್ರೆಡಿ ಡೋರ್ ಹಾಕೇ ಬಿಟ್ಟೀನಿ, ಯಾಕಂದ್ರೆ ಬೆಳಗ್ಗೆ ಬೇಗ ಎದ್ದಿರ್ತೀನಲ್ಲ, ಒಂದು 5:30ವರೆಗೂ 1 ಅವರ್ ಮಲ್ಕೋತೀನಿ ನಾನು. ಇವಾಗ ಎಷ್ಟು 10-15 ದಿನನ ಆಯಿತು ನಾ ಡ್ಯೂಟಿಯಿಂದ ಬಂದು ಮಕ್ಕೊಳತ್ತೆ ಇಲ್ಲ. ಫಸ್ಟ್ ಎಲ್ಲ ಡ್ಯೂಟಿ ಮುಗಿಸ್ಕೊಂಡು ಬಂದು 5:30 ತನಕ ಮಲ್ಕೋತಿದ್ದೆ. ಬಟ್ ಹಬ್ಬ ಅವು ಇವು ಇರೋದ್ರಿಂದ ನನಗೆ ರೆಸ್ಟ್ ಸಿಗ್ತಾ ಇಲ್ಲ. ನನ್ನ ವಾಯ್ಸ್ ನಿಮಗೆ ಕೇಳಿಸುತ್ತೇ ಇಲ್ಲ ಗೊತ್ತಿಲ್ಲ. ಫ್ಯಾನ್ ಹಾಕಿ ನೋಡ್ರಿ ಬಂದ ತಕ್ಷಣ. ಅಲ್ಲಿಂದ ಅದು ಒಂದು ಸ್ಕೈ ವಾಕ್ ಐತಿ, ಆ ಕಪ್ಪತ್ತು ಗುಡ್ಡ ಇದ್ದಂಗೆ ಅದು ಕಪ್ಪತ್ತು ಗುಡ್ಡ ಹತ್ತಿ ಇಳ್ದಂಗೆ. ಅದನ್ನು ಹತ್ತಿ ಇಳಿದ್ರೆ ಯಾವ ವರ್ಕೌಟು ಬೇಡ ಏನೂ ಬೇಡ, ಅಲ್ಲೇ ವರ್ಕೌಟ್ ಆಗೋಗ್ಬಿಡುತ್ತೆ. ಅಲ್ಲಿ ನಾನು ಲ್ಯಾಬ್ಗೆ ಹೋಗೋ ಫಸ್ಟ್ ಬಸ್ ಸ್ಟಾಪಲ್ಲೂ ಹಾಗೆ ಐತೆ, ಇಲ್ಲಿ KR ಪುರಮಲ್ಲೂ ಹಾಗೆ ಐತೆ. ಸೊ ಮತ್ತು ಅವ್ರು ಬಂದಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಅವ್ರ ವೀಡಿಯೋ ಅಟ್ಯಾಚ್ ಮಾಡಿಬಿಟ್ಟು ನೆಕ್ಸ್ಟು ನಾವಿಬ್ಬರು ಏನು ಮಾಡ್ತೀವಿ, ಅಡುಗೆ ಏನು ಮಾಡ್ತೀವಿ ಅಂತ ವೀಡಿಯೋ ಕಂಟಿನ್ಯೂ ಮಾಡಿ. ಈ ವಿಡಿಯೋ ನಾಳೆ ಅಪ್ಲೋಡ್ ಆಗ್ತೈತಿ. ಬಾಯ್.
ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ನಾನು ಇವಾಗ ಬೆಳಗ್ಗೆ ಎದ್ದು ರೆಡಿ ಆಗೀನಿ ಡ್ಯೂಟಿಗೆ. 9 ಡ್ಯೂಟಿ ಐತಿ, ಈಗ ಹೋಗ್ಬೇಕು ಡ್ಯೂಟಿಗೆ. ರೆಡಿ ಆಗೀನಿ ಎಲ್ಲನ. ನಾನು ಹೆಂಡ್ತಿನ ಅಡುಗೆ ಮಾಡಿ ಕಟ್ಟಾಡಿ 2 ಹೊತ್ತಿಂದ ಬುತ್ತಿ ಕಟ್ಟಾಳ ತೊಗೊಂಡು ಹೊಂಟೀನಿ. ಈಗ ಗಾಡಿಯಾಗ ಕೂತ್ಕೊಂಡೀನಿ. ಈಗ ನೆಕ್ಸ್ಟ್ ನಮ್ಗೆ 9:30 ಲಾಗಿನ್ ಐತಿ. ಇವಾಗ 7:50ಕ್ಕೆ ಪಾಯಿಂಟ್ ಹೋಗ್ತಾ ಇದ್ದೀನಿ. ಈಗೇನು ಟ್ರಾಫಿಕ್ ಐತಿ, ಇವಾಗ ಸಿಗ್ನಲ್ ನಿಂತ್ಕೊಂಡಿದ್ದೀನಿ. ನಮ್ಗೆ ಫಸ್ಟ್ ಟೈಮೆಲ್ಲ ವೀಡಿಯೋ ಮಾಡೋಕೆ ನಂಗೆ ಗೊತ್ತಾಗಿಲ್ಲ ಹೆಂಗೆ ಮಾಡ್ಬೇಕು ಏನಂತೇಳಿ. ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ನನಗೂ. ನಾನು ಏನು ತಿಳಿದ್ಲ ಅಡ್ಡ ಹಿಡಿದು ಮಾಡ್ಬೇಕಂತೇಳಿ ನಾನು ಉದ್ದ ಇಟ್ಕೊಂಡು ಮಾಡಿಬಿಟ್ಟೀನಿ. ಗೊತ್ತಿಲ್ಲ, ಇವತ್ತು ಬೈತಾಳೆ ಮನೆಗೆ ಹೋದ್ಮೇಲೆ. ಯಾಕಂದ್ರೆ ನನ್ನ ಕಡೆ ಮೊಬೈಲ್ ಸ್ಟ್ಯಾಂಡ್ ಇತ್ತು, ಅದ್ರೊಳಗೆ ಹೆಂಗಿತ್ತು ಹಂಗೆ ಇಟ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ನೋಡಿರಿ, ಇಲ್ಲಿಂದ ಜಸ್ಟ್ ಇವಾಗ TC Palya signal, ಇಲ್ಲಿಂದ ನೆಕ್ಸ್ಟು ಭಟ್ರಳ್ಳಿ, ಭಟ್ರಳ್ಳಿಯಿಂದ ಸೀದಾ ಬದಿಗೆ ಕ್ರಾಸ್ ಹೋಗ್ಬಿಟ್ಟು ಅಲ್ಲಿ ಪಿಕಪ್ ಮಾಡ್ಬೇಕಂತ ಹೋಗಾಕತ್ತಿದ್ದೆ. ನೋಡೋಣ ಬರ್ರಿ. ಕೇಳಕಿನ ಆಂಟಿ ಹೊಡ್ಯಾಕತ್ತ ನೋಡಿ, ಕೇಳಕಿನ.
ಏ ಹೊಡ್ಯಾತಿಲ್ವಾ, ನಾನು ಸುಳ್ಳು ಹೇಳತ್ತನವ.
ಹೊಡೆದಪ್ಪ ಈಗ ದಬ ದಬ ಅಂತ ಹೊಡೆದ್ ನೋಡ್ ನಂಗೆ ಆಂಟಿ.
ನನ್ ಹೊಡ್ಯಾತ ನೋಡಿ ನಿಮ್ಮ ಕಾಕ.
ಬೈತಾನವ.
ಹೊರಗೆ ಹಾಕತ್ತ ನೋಡಿ. ಅಯ್ಯೋ ಒಲ್ವಾ.
ಅಂತ.
ಕಾಕ ಸೂಜಿ ಚುಚ್ಚ ಅಲ್ಲ, ನನ್ನ ಇಲ್ಲಿ ಹೊರಗೆ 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 ಹಾಕತ್ತನವ. ಓ ಹ್ಞೂ ಚುಚ್ತೀನಿ. ಇವಾಗ ನಾನು ಹೊಡೆ ಆತ ನೋಡಿ, ಇಲ್ಲಿ ಚುಚ್ಚಿದ್ರು ಹೊಡೆ ಆತನವ ನನ್ನ. ಹಾ ಹೇಳು, ಹೊಡಿಬೇಡ ಅಂತ ಹೇಳು ಕಾಕಾಗ.
ಅವನ್ ದೊಡ್ಡದು ಮಾಡೋದು. ದಿರಜ ಗುರಜ ಗರ ಗರ ಗರಜ.
ಆಂಟಿ ಬೈತಾಳಕಿ ನಿಂಗ.
ಏಲಿಯನ್.
ಓ ಪಜ್ಜ.
ಏ.
ಹೊಡಿಲೆ ಆಕಿ, ಹೊಡಿಲೆ.
ಅಲ್ಲ.
ಹೊಡಿಲೆ, ಹೊಡಿಲೆ ಆಕಿ ಬೈದ್ಲಲ್ಲ, ಹೊಡಿಲೆ. ಏ, ನಿಂಗೆ ಬೈತಾ? ಹೊಡಿಲೆ ಆಕಿನ, ಹೊಡಿಲೆ.
ಬೇಡ.
ಹೊಡಿಲೆ. ಹಿಂಗೆ ಮಾಡಿ ಥಮ್ಸಪ್ ಮಾಡಿ ಹೊಡಿ ಅಂತಂದು ಥಮ್ಸಪ್. ಹಾಂ, ಹೊಡಿ.
ಹೊಡೆ ಆತ್ ನೋಡವ ನನ್ನ.
ನೋಡಿ, ಹೊಡಿತ ನೋಡಿಲ್ಲ ಅದು ಅಂಟಿ. ಹೊಡಿಲೆ ನೋಡಿ, ಹೆಂಗೆ ಹೊಡಿತೇನೆ ಆಕಿಗೆ. ಹೊಡೆದ್ ನೋಡ ಆಕಿಗೆ. Thumbs up, thumbs up.
ಹೇಳಿ ಮೌನ.
ಲೇ, ನೀನೇ ಹೊಡೆ ಅಂತ ನನಗೆ ಬೈತಲ್ಲೇ. ನೀನೇ ಹೊಡಿ ಅಂದಿಲ್ಲ.
ಇವಾಗೆಲ್ಲ ಕೆಲಸ ಮುಗೀತು. ಟೈಮ್ ಎಷ್ಟಾಗೈತಿ? ಮೇ ಬಿ 10 ಗಂಟೆ ಆಗಿರಬೇಕು. ಸೊ ಇವಾಗ ಮಲ್ಕೋಬೇಕು. He sleeping. So ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್, ಮತ್ತು ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗ್ತೀನಿ. Keep supporting. Bye bye.
ಅಷ್ಟೇ.